ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸೆಪ್ಟೆಂಬರ್ 21, 2025 ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ. ಈ ಒಂದು ದಿನ ಆಕಸ್ಮಿಕವಾಗಿ ಈ ರಾಶಿಯವರು ಒಂದು ಧನಲಾಭವನ್ನು ಪಡ್ಕೊಳ್ತೀರಾ. ನಿಮ್ಮ ಪಿತೃಗಳ ಸಂಪೂರ್ಣವಾದ ಆಶೀರ್ವಾದ ಸಿಗುತ್ತೆ. ಈ ಸಂದರ್ಭದಲ್ಲಿ ಗಂಡ ಹೆಂಡತಿ ಈ ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಹೌದು, ಈ ಸಂದರ್ಭ ನಾಯಿಗೆ ಈ ಒಂದು ಆಹಾರವನ್ನು ತಿನ್ನಿಸೋದ್ರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಆಕಸ್ಮಿಕವಾಗಿ ಧನಲಾಭ ಅನ್ನೋದು ಆಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಇಲ್ಲಿಯವರೆಗೂ ಪಟ್ಟಂತಹ ಕಷ್ಟ, ಕಣ್ಣೀರು, ಪರಿಶ್ರಮ ದೂರವಾಗುತ್ತೆ. ನಿಮ್ಮ ಪಿತೃಗಳ ಸಂಪೂರ್ಣವಾದ ಆಶೀರ್ವಾದ ನಿಮ್ಮ ಮೇಲೆ ಬೀಳೋದ್ರಿಂದ ನೀವು ಬಡತನದಿಂದ ಮುಕ್ತಿಯನ್ನು ಕಂಡುಕೊಳ್ತೀರಾ. ಶ್ರೀಮಂತಿಕೆಯ ಕಡೆಗೆ ನಿಮ್ಮ ಜೀವನ ಸಾಗುತ್ತೆ. ಹಾಗಾದರೆ ಈ ಒಂದು ಪಿತೃಪಕ್ಷ ಅಂದ್ರೇನು, ಪಿತೃಪಕ್ಷದ ಮುಹೂರ್ತ ಹಾಗೂ ಪಿತೃಪಕ್ಷವನ್ನು ಯಾಕೆ ಮಾಡ್ತಾರೆ, ಪಿತೃಪಕ್ಷದ ಮಹತ್ವ ಮತ್ತು ಪಿತೃಪಕ್ಷದಲ್ಲಿ ಶ್ರಾದ್ದ ಮಾಡುವುದು ಹೇಗೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪಿತೃಪಕ್ಷ ಎಂದರೇನು ಹಾಗೂ ಪಿತೃಪಕ್ಷದ ನಿರ್ದಿಷ್ಟ ವಿಧಿ, ತಿಥಿ ವಿಧಾನಗಳು, ಪಿತೃಪಕ್ಷದಲ್ಲಿ ಯಾವ ದಾನವನ್ನು ನಾಯಿಗೆ ಮಾಡಬೇಕು, ಯಾವ ರಾಶಿಯವರು ಹೆಚ್ಚಿನ ಒಂದು ಅದೃಷ್ಟವಂತರು, ಯಾವೆಲ್ಲ ರೀತಿಯ ದಾನದಿಂದ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ಸಂಪೂರ್ಣವಾಗಿ ತೀರಿ ಹೋಗಿ ನಿಮ್ಮ ಜೀವನದಲ್ಲಿ ಸಂತೋಷ, ನೆಮ್ಮದಿ ವೃದ್ಧಿಯಾಗುತ್ತದೆ ಎಂದು ತಿಳಿದುಕೊಳ್ಳೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪಿತೃಪಕ್ಷದ ಮಹತ್ವ ಹೇಗಿದೆ? ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪಿತೃದೋಷವು ಬಹಳ ಮಹತ್ವವಾಗಿದೆ. ಏಕೆಂದರೆ ಇದು ಜಾತಕದಲ್ಲಿ ಇದ್ದರೆ ಅದು ಅವರಿಗೆ ಎಲ್ಲ ಶುಭಗಳನ್ನು ಕಳೆದುಕೊಳ್ಳುವಂತೆ ಮಾಡುತ್ತೆ. ಇದು ಹಿಂದಿನ ತಲೆಮಾರುಗಳ ಕರ್ಮ ಪಾಪ ಫಲವಾಗಿದ್ದು ಇದು ಪ್ರಸ್ತುತ ತಲೆಮಾರುಗಳ ಬಾಧ್ಯತೆಯಾಗಿರುತ್ತದೆ. ಪ್ರತಿಯೊಬ್ಬರ ಜಾತಕದಲ್ಲಿ ಈ ದೋಷವು ಅವರ ಪೂರ್ವಜರು ತಿಳಿಯದೆ ಕೆಟ್ಟ ಕಾರ್ಯಗಳನ್ನು ಮಾಡಿದಾಗ ಕಾಣಿಸಿಕೊಳ್ಳುತ್ತದೆ. ಈ ಹಿಂದಿನ ಕರ್ಮಗಳ ಭವಿಷ್ಯಗಳ ಬಗ್ಗೆ ಪೀಳಿಗೆಗೆ ಜಾತಕದಲ್ಲಿ ಸವಾಲಾಗಿ ಕಾಣಿಸಿಕೊಳ್ಳುತ್ತೆ. ಈ ದೋಷ ಮತ್ತು ಅದರ ದುಷ್ಪರಿಣಾಮಗಳಿಂದ ವ್ಯಕ್ತಿಯು ಪ್ರತಿಯೊಂದು ಕೆಲಸದಲ್ಲೂ ಕೂಡ ತೊಂದರೆಗಳನ್ನು ಅನುಭವಿಸಬೇಕಾಗಿ ಬರುತ್ತೆ. ಹಾಗಾದರೆ ಆ ವ್ಯಕ್ತಿ ಇದರಿಂದ ಮುಕ್ತಿಯನ್ನು ಪಡೆದುಕೊಳ್ಳೋಕೆ ಶ್ರದ್ಧಾ ಆಚರಣೆಗಳನ್ನು ಮಾಡಲಾಗುತ್ತೆ. ಈ ಪಿತೃಪಕ್ಷದಲ್ಲಿ ಶ್ರದ್ಧವನ್ನು ಮಾಡುವುದು ಹೇಗೆ ಅಂತ ನಾವು ತಿಳಿಸಿಕೊಡ್ತೇವೆ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಹೌದು, ಮೊದಲನೇದಾಗಿ ಈ ರಾಶಿ ಚಕ್ರ ಚಿಹ್ನೆಯಲ್ಲಿರುವಂತಹ ಜನರು ಯಾವ ರೀತಿ ಅದೃಷ್ಟವನ್ನು ಬರಮಾಡಿಕೊಳ್ತಾರೆ, ಎಲ್ಲ ರೀತಿಯ ತೊಂದರೆಗಳಿಂದ ಯಾವ ರೀತಿ ಮುಕ್ತಿಯನ್ನು ಪಡ್ಕೊಳ್ತಾರೆ, ಆ ಅದೃಷ್ಟವಂತ ರಾಶಿಗಳು ಯಾವುದು ಅಂತ ನೋಡ್ತಾ ಹೋಗೋಣ. ಈ ರಾಶಿ ಚಕ್ರದಲ್ಲಿರುವಂತಹ ಜನರಿಗೆ ಇನ್ನು ಮುಂದೆ ಅದ್ಭುತವಾದ ಫಲಾನುಫಲಗಳು ಜೀವನದಲ್ಲಿ ದೊರೀತಾ ಹೋಗುತ್ತೆ. ನೆಮ್ಮದಿಯನ್ನು ಕಂಡುಕೊಳ್ತಾರೆ. ಜೀವನದಲ್ಲಿ ಇರುವಂತಹ ಸರ್ವ ವಿಧವಾದ ದೋಷಗಳು, ತೊಂದರೆಗಳು ಮುಕ್ತಿಯನ್ನು ಪಡೆದುಕೊಳ್ಳೋಕೆ ಸಾಧ್ಯವಾಗುತ್ತೆ. ಇದು ಬಹಳ ಶಕ್ತಿಯುತವಾಗಿರುವಂತಹ ಮಹಾಲಯ ಅಮಾವಾಸ್ಯೆ ಆಗಿರೋದ್ರಿಂದ ಈ ರಾಶಿ ಚಕ್ರದಲ್ಲಿರುವಂತಹ ಜನರಿಗೆ ಎಲ್ಲ ವಿಧವಾದ ತೊಂದರೆಗಳು ನಶಿಸಿ ಹೋಗುತ್ತೆ. ಪುಣ್ಯವಂತಹ ಕಾಲ ಅಂತ ಬರ್ತಾ ಇದೆ. ಭಾಗ್ಯೋದಯ ಕಾಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಯಾವುದೇ ಒಂದು ಚಿಕ್ಕ ಪುಟ್ಟ ಕೆಲಸನ ಮಾಡ್ತಾ ಇದ್ರೂ ಕೂಡ ಅದರಲ್ಲಿ ಅಭಿವೃದ್ಧಿಯನ್ನು ಕಂಡುಕೊಳ್ಬಹುದಾಗಿದೆ.
ಹೌದು, ಈ ರಾಶಿಯಲ್ಲಿ ಇರ್ತಕ್ಕಂಥವರಿಗೆ ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ಪಿತೃಗಳ ದಯ ಆಶೀರ್ವಾದ ಸಿಗೋದ್ರಿಂದ ಭರ್ಜರಿ ಆಗಿರುವಂತಹ ಧನಲಾಭ, ಗೋಲ್ಡನ್ ಟೈಮ್ ಆರಂಭ. ಇನ್ನು ಜೀವನದಲ್ಲಿ ಸೋಲು ಅನ್ನೋ ಪದ ನಿಮ್ಮ ಕಿವಿಗೆ ಬೀಳೋದಿಲ್ಲ. ಯಾರು ಏನೇ ಹೇಳಿದ್ರು ಕೂಡ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಜೀವನದ ಹಣೆ ಬರಹ ಬದಲಾಗುತ್ತೆ. ಈ ಸಂದರ್ಭ ನಿಮಗೆ ಕೋಟ್ಯಾಧಿಪತಿಯಾಗುವಂತಹ ಯೋಗವನ್ನು ತಂದುಕೊಡುತ್ತೆ. ನೀವು ಯಾವುದೋ ಒಂದು ಹಳೆಯ ಕಾಲದಲ್ಲಿ ಮಾಡಿರುವಂತಹ ಹೂಡಿಕೆಗಳು ಲಾಭವನ್ನು ತಂದುಕೊಡಬಹುದು ಅಥವಾ ಪಿತ್ರಾರ್ಜಿತ ಆಸ್ತಿಯಿಂದ ಲಾಭ ಬರಬಹುದು. ಯಾವುದಾದ್ರೂ ಹೊಸ ಮೂಲಗಳಿಂದ ಆದಾಯದ ಮೂಲಗಳು ಸೃಷ್ಟಿಯಾಗಬಹುದು. ಈ ರೀತಿಯಾಗಿ ಹಲವಾರು ಹಣಕಾಸಿನ ಪ್ರಯೋಜನವನ್ನು ಈ ಸಂದರ್ಭದಲ್ಲಿ ನೀವು ಪಡ್ಕೊಳ್ಬಹುದು. ಈ ಎಲ್ಲ ಹಣಕಾಸಿನ ಸೌಲಭ್ಯವನ್ನು ಪಡ್ಕೊಳ್ಳೋಕೆ ನೀವು ಮಾಡಬೇಕಾಗಿರುವಂತಹ ಸಣ್ಣ ಕಾರ್ಯ ಅಂದರೆ ನಾಯಿಗೆ ಈ ಒಂದು ವಸ್ತುವನ್ನು ತಿನ್ನಿಸಬೇಕು. ಏಕೆಂದರೆ ಪಿತೃಗಳ ದೋಷದಿಂದ ಸಾಕಷ್ಟು ರೀತಿಯ ಕಷ್ಟವನ್ನು ಅನುಭವಿಸ್ತಿರ್ತೀರಾ, ತೊಂದರೆಗಳನ್ನ ಅನುಭವಿಸಿರ್ತೀರಾ. ಯಾವುದೇ ಕೆಲಸ ಮಾಡಿದರೂ ಕೂಡ ಏಳಿಗೆ ಆಗ್ತಿಲ್ಲ, ಯಶಸ್ಸು ಇಲ್ಲ, ಮನೆಯಲ್ಲಿ ಹಲವಾರು ರೀತಿಯ ಕಷ್ಟಗಳು, ತೊಂದರೆಗಳು, ಕಣ್ಣೀರಿಂದ ಜೀವನ ನಡೀತಾ ಇದೆ ಅಂತಂದರೆ ಖಂಡಿತವಾಗ್ಲೂ ಕೂಡ ಈ ರಾಶಿಯವರೇ ಆಗಲಿ ಯಾವುದೇ ಒಬ್ಬ ವ್ಯಕ್ತಿ ಆಗಲಿ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಬಹುದಾಗಿದೆ. ಮೊದಲನೇದಾಗಿ ಅದೃಷ್ಟವಂತ ರಾಶಿಯವರು ಯಾವ್ಯಾವುದು ಅಂತ ನೋಡೋದಾದರೆ ಮೇಷರಾಶಿ, ಮೀನರಾಶಿ, ಕುಂಭರಾಶಿ, ತುಲಾರಾಶಿ. ಈ ರಾಶಿಯಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದೇ ಇದ್ದರೂ ಭಕ್ತಿಯಿಂದ ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಮಾಡಿ. ಮೊದಲಿಗೆ ಈ ಒಂದು ಪಿತೃಪಕ್ಷ ಹಬ್ಬವನ್ನು ಯಾವ ರೀತಿ ಗೌರವ ಸಲ್ಲಿಸುವಂತಹ ಸಂಕೇತವಾಗಿ ಆಚರಿಸ್ಕೊಂಡು ಬರಲಾಗುತ್ತೆ. ಈ ದಿನದಂದು ನಡೆಸುವಂತಹ ಆಚರಣೆಗಳು ಅತ್ಯಂತ ಎಚ್ಚರಿಕೆಯಿಂದ ಮತ್ತು ಪ್ರಾಮಾಣಿಕತೆಯಿಂದ ಕೈಗೊಳ್ಳಬೇಕಾಗುತ್ತೆ. ಜೀವನದಲ್ಲಿ ಬರುವ ಎಲ್ಲ ಕಷ್ಟಗಳ ನಿವಾರಣೆಗಾಗಿ ಈ ಪಿತೃಪಕ್ಷವನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ಶ್ರಾದ್ದದ ಸಮಯದಲ್ಲಿ ಜ್ಯೋತಿಷಶಾಸ್ತ್ರದ ಪ್ರಕಾರ ಪೂರ್ವಜರು ಮರಣ ಹೊಂದಿದ ಒಂದು ತಿಥಿ ಆಚರಣೆಯನ್ನು ನಡೆಸಲಾಗುತ್ತೆ. ಪೂಜೆ ಮಾಡುತ್ತಿರುವವರು ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿಕೊಂಡು ಪೂಜೆಯನ್ನು ನಿರ್ವಹಿಸುವಂತಹ ವ್ಯಕ್ತಿ ದರ್ಬೆ ಹುಲ್ಲಿನಿಂದ ಮಾಡಿದಂತಹ ಉಂಗುರವನ್ನು ಧರಿಸಬೇಕು. ನಂತರ ಪೂಜಾ ಸ್ಥಳದಲ್ಲಿ ಕುಳಿತುಕೊಂಡು ನಿಮ್ಮ ಸುತ್ತಮುತ್ತಲಿನ ಪ್ರದೇಶಗಳು ಶಾಂತ ಮತ್ತು ಶಾಂತಿಯುತವಾಗಿರುವುದನ್ನು ಖಚಿತಪಡಿಸಿಕೊಳ್ಬೇಕು. ಇದನ್ನು ಅನುಸರಿಸಿ ಪೂರ್ವಜರನ್ನು ಪ್ರಾರ್ಥನೆ ಸಲ್ಲಿಸಿಕೊಳ್ಬೇಕು. ನಂತರ ಪೂಜೆಯನ್ನು ನಿರ್ವಹಿಸುವಂತಹ ವ್ಯಕ್ತಿಯು ಪವಿತ್ರ ದಾರವನ್ನು ಧರಿಸಬೇಕಾಗುತ್ತೆ. ಮತ್ತು ಪೂಜೆಯನ್ನು ನಡೆಸುವಾಗ ಈ ದಾರವನ್ನು ದಾರದ ಸ್ನಾನವನ್ನು ಹಲವಾರು ಬಾರಿ ಬದಲಾಯಿಸಬೇಕಾಗುತ್ತೆ ಮತ್ತು ಎರಡು ಕೈಗಳಲ್ಲಿ ನೀರನ್ನು ತೆಗೆದುಕೊಂಡು ನಿಧಾನವಾಗಿ ಬಿಡುವ ಪಿಂಡದಾನ ಮಾಡಿ ಮತ್ತು ಈ ದಿನದಂದು ಸಾತ್ವಿಕ ಪಾಕ ವಿಧಾನದಲ್ಲಿ ಬಳಸಿಕೊಂಡು ವಿಶೇಷವಾದ ಆಹಾರವನ್ನು ತಯಾರಿಸಬೇಕಾಗುತ್ತೆ. ಇದೇ ರೀತಿಯಾಗಿ ಪೂರ್ವಜರಿಗೆ ನಾವು ಶ್ರಾದ್ದವನ್ನು ಮಾಡಿ ನಮ್ಮ ಕೈ ಜೋಡಿಸಿ ಪ್ರಾರ್ಥನೆಗಳನ್ನು ಸಲ್ಲಿಸ್ಕೊಳ್ಬೇಕು. ನಂತರ ಮಾಡಿದ ದಾನ ಕಾರ್ಯಗಳಿಗೆ ವಿಶೇಷವಾದ ಫಲ ದೊರೆಯುತ್ತೆ ಅಂತ ಹೇಳಬಹುದು. ಇನ್ನು ಈ ಒಂದು ಸಂದರ್ಭದಲ್ಲಿ ನಿಮ್ಮ ಕುಟುಂಬದ ಮೇಲೆ ಮಹಾದೇವ ಮಹಾಶಿವನ ಸಂಪೂರ್ಣವಾದ ಅನುಗ್ರಹ ಯಾವಾಗಲೂ ಇರಲೇಬೇಕು. ಅದರಿಂದ ನೀವು ಓಂ ನಮಃ ಶಿವಾಯ ಎಂದು ತಪ್ಪದೆ ಕಮೆಂಟ್ ಮಾಡಿ. ಸೆಪ್ಟೆಂಬರ್ 7ನೇ ತಾರೀಕು ಅನಂತ ಹುಣ್ಣಿಮೆಯ ದಿನದಂದು ಪ್ರಾರಂಭವಾಗುತ್ತೆ. ಸೆಪ್ಟೆಂಬರ್ 21ರಂದು ಭಾನುವಾರ ಮಹಾಲಯ ಅಮಾವಾಸ್ಯೆ ದಿನದಂದು ಮುಕ್ತಾಯಗೊಳ್ಳುತ್ತೆ. ಈ ಅಮಾವಾಸ್ಯೆಗೆ ಪಿತೃಪಕ್ಷ ಅಮಾವಾಸ್ಯೆ ಅಂತಲೂ ಕರೀತಾರೆ. ಈ ಒಂದು ಶುಭ ಮುಹೂರ್ತ ಅಂದರೆ ಸೆಪ್ಟೆಂಬರ್ 21 ಮಹಾಲಯ ಅಮಾವಾಸ್ಯೆ ದಿನ ಭಾನುವಾರ ಮಧ್ಯಾಹ್ನ 12 ಗಂಟೆಯಿಂದ 12:50ರವರೆಗೆ ಇರುತ್ತೆ. ಇದಕ್ಕೆ ಕುಟುಂಬ ಮುಹೂರ್ತ ಅಂತ ಕರೀತಾರೆ. ಈ ಸಮಯದಲ್ಲಿ ಪಿಂಡದಾನ ಮಾಡುವುದಕ್ಕೆ ಒಳ್ಳೆಯ ಸಮಯ ಅಂತಲೇ ಹೇಳಬಹುದು ಮತ್ತು ಇದರ ಅವಧಿ 50 ನಿಮಿಷಗಳ ಕಾಲ ಇರುತ್ತೆ. ಹಾಗೂ ರೋಹಿಣಿ ಮುಹೂರ್ತ ಭಾನುವಾರ ಮಧ್ಯಾಹ್ನ 12:52 ನಿಮಿಷದಿಂದ 1 ಗಂಟೆ 39 ನಿಮಿಷದವರೆಗೆ ಇರುತ್ತೆ. ಈ ಸಂದರ್ಭ ಅತ್ಯಂತ ಶುಭ ಅಂತ ಹೇಳಬಹುದು. ಮತ್ತು ಅಪಹರಣ ಕಾಲ ಅಮಾವಾಸ್ಯೆ ಅಂದರೆ ಮಹಾಲಯ ಅಮಾವಾಸ್ಯೆ ಸೆಪ್ಟೆಂಬರ್ 21ರಂದು ಮಧ್ಯಾಹ್ನ 1 ಗಂಟೆ 39 ನಿಮಿಷದಿಂದ ಸಾಯಂಕಾಲ 4 ಗಂಟೆ 9 ನಿಮಿಷದವರೆಗೆ ಇರುತ್ತೆ. ಇದರ ಅವಧಿ 2 ಗಂಟೆ 30 ನಿಮಿಷಗಳ ಕಾಲ ಇರುತ್ತೆ. ಹಾಗೂ ನಿರ್ದಿಷ್ಟ ಪಿತೃಪಕ್ಷ ತಿಥಿ ಅಂದರೆ ಶ್ರದ್ಧಾ ಆಚರಣೆಗಳನ್ನು ಜ್ಯೋತಿಷ ಶಾಸ್ತ್ರದ ಪ್ರಕಾರ ಅಲ್ಲದೆ ಕ್ಯಾಲೆಂಡರ್ಗಳ ಪ್ರಕಾರ ನಡೆಸಲಾಗ್ತಾ ಹೋಗುತ್ತೆ. ಪೂರ್ವಜರು ಮರಣ ಹೊಂದಿದ ತಿಥಿಯ ಆಧಾರದ ಮೇಲೆ ಪೂಜೆಯ ಒಂದು ದಿನಾಂಕವನ್ನು ನಿಗದಿಪಡಿಸ್ಕೊಳ್ಬೇಕು. ಈ ಒಂದು ನಿಯಮಕ್ಕೆ ಕೆಲವು ಅಪವಾದಗಳಿವೆ. ವಿಶೇಷ ಸಂದರ್ಭಗಳಲ್ಲಿ ಮರಣ ಹೊಂದಿದವರಿಗೆ ಪೂಜೆಯನ್ನು ನಿರ್ವಹಿಸಲು ಕೆಲವು ನಿರ್ದಿಷ್ಟ ದಿನಾಂಕವನ್ನು ನಿಗದಿಪಡಿಸಲಾಗುತ್ತೆ. ಈ ನಿಯಮವಾಗಿ ಇದಕ್ಕೆ ನಿರ್ದಿಷ್ಟ ಪಿತೃಪಕ್ಷ ತಿಥಿ ಅಂತಲೇ ಕರೀತಾರೆ. ಅಷ್ಟೇ ಅಲ್ಲದೆ 12ನೇ ಮನೆಯಂದು ಚಂದ್ರ ವಿಶೇಷವಾಗಿ ಈ ಸಂದರ್ಭದಲ್ಲಿ ನೀವು ತಪಸ್ವಿಗಳಿಗೆ ಪ್ರಾರ್ಥನೆ ಸಲ್ಲಿಸಲಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಪಿತೃಪಕ್ಷದ ದಿನಾಂಕಗಳು ಮತ್ತು ಸಮಯದಲ್ಲಿ ಜನರು ಬ್ರಾಹ್ಮಣರನ್ನು ತಮ್ಮ ಮನೆಗಳಿಗೆ ಭೋಜನಕ್ಕಾಗಿ ಆಹ್ವಾನಿಸುವ ಮೂಲಕ ಆರ್ತ್ಯವನ್ನು ಅರ್ಪಿಸುತ್ತಾರೆ. ಇನ್ನು ವಿಶೇಷವಾಗಿ ಮುಖ್ಯವಾದ ಆಚರಣೆ ಅಂದರೆ ಸರ್ವಪಿತೃ ಅಮಾವಾಸ್ಯೆಯೆಂದು ಅಂದರೆ ಮಹಾಲಯ ಅಮಾವಾಸ್ಯೆಯೆಂದು ಕರ್ತನು 3 ತಲೆಮಾರುಗಳ ಎಲ್ಲ ಪೂರ್ವಜರ ಹೆಸರುಗಳನ್ನು ತೆಗೆದುಕೊಳ್ಳುತ್ತಾನೆ. ಇತಿಹಾಸದುದ್ದಕ್ಕೂ ಕೌಟುಂಬಿಕವಾದ ಬಂಧುಗಳನ್ನು ಬಲಪಡಿಸಲು ಈ ಆಚರಣೆ ಮುಖ್ಯವಾದದ್ದೆಂದು ಪರಿಗಣಿಸಲಾಗುತ್ತೆ. ಮನೆಗೆ ಬರುವ ಯಾವುದೇ ನಾಯಿಗೆ ಊಟ ನೀಡಬೇಕು ಮತ್ತು ಅದನ್ನು ಓಡಿಸಬಾರದು ಎಂದು ಜ್ಯೋತಿಷ ಶಾಸ್ತ್ರದ ಪ್ರಕಾರ ಹೇಳಲಾಗುತ್ತದೆ. ನಾಯಿಗಳು ಯಮರಾಜನ ಸಂದೇಶಕಾರಕರಾಗಿರ್ತಾರೆ ಎಂದು ಜ್ಯೋತಿಷ ಶಾಸ್ತ್ರವು ಪರಿಗಣಿಸಲಾಗುತ್ತೆ. ಹಾಗಾಗಿ ಮನೆಗೆ ಬರುವಂತಹ ಯಾವುದೇ ನಾಯಿ ಕೂಡ ಆಹಾರವನ್ನು ನೀಡುವುದು ಪೂರ್ವಜರ ಆಶೀರ್ವಾದವನ್ನು ಪಡೆಯಲು ಮತ್ತು ಯಮರಾಜನನ್ನು ಸಂತೃಪ್ತಿಪಡಿಸಲು ಸಹಾಯ ಮಾಡುತ್ತದೆ. ಮತ್ತು ಪಿತೃಪಕ್ಷದ 15 ದಿನಗಳ ಅವಧಿಯಲ್ಲಿ ಯಾವುದೇ ನಾಯಿ ನಿಮ್ಮ ಮನೆ ಬಾಗಿಲಿಗೆ ಬಂದರೆ ಅದಕ್ಕೆ ಆಹಾರ ನೀಡಿ, ನಾಯಿಗಳಿಗೆ ಓಡಿಸಬೇಡಿ ಅಥವಾ ಗದರಿಸಬೇಡಿ. ಈ ರೀತಿಯಾಗಿ ಬದಲಿಗೆ ಅವುಗಳನ್ನು ಗೌರವದಿಂದ ನೋಡಿಕೊಳ್ಳಿ. ನಾಯಿಗಳಿಗೆ ನೀವು ಆಹಾರವನ್ನು ನೀಡುವುದು ಪೂರ್ವಜರನ್ನು ತೃಪ್ತಿಪಡಿಸುತ್ತದೆ ಎಂದು ನಂಬಲಾಗುತ್ತದೆ. ಅದೇ ರೀತಿಯಾಗಿ ನಾಯಿಗಳಿಗೆ ಆಹಾರ ನೀಡುವುದು ಪೂರ್ವಜರ ಆಶೀರ್ವಾದ ಲಭಿಸುತ್ತದೆ ಮತ್ತು ಅವರ ಆಶೀರ್ವಾದವನ್ನು ಸಂಪೂರ್ಣವಾಗಿ ನಮ್ಮ ಕುಟುಂಬದ ಮೇಲೆ ಬೀಳುವಂತೆ ಮಾಡುತ್ತದೆ. ಕುಟುಂಬದ ಸಮಸ್ಯೆಗಳು ನಿವಾರಣೆಯಾಗುತ್ತದೆ ಎಂದು ಜ್ಯೋತಿಷ ಶಾಸ್ತ್ರದ ಪ್ರಕಾರ ಹೇಳಲಾಗುತ್ತದೆ. ನಾಯಿಗಳು ಯಮರಾಜನ ಸಂದೇಶವಾಹಕರೆಂದು ನಂಬಲಾಗುತ್ತದೆ. ಅವರಿಗೆ ಆಹಾರ ನೀಡುವುದು ಯಮರಾಜನನ್ನು ಸಂತೃಪ್ತಿಪಡಿಸಿದಷ್ಟೇ ಪುಣ್ಯ ಲಭಿಸುತ್ತಾ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ಏಳಿಗೆ, ಯಶಸ್ಸು, ಪೂರ್ವಜರ ಆಶೀರ್ವಾದ, ಹಾಗೆ ಕಾಗೆ, ಹಸು, ನಾಯಿ, ಬಾವಿ, ಇರುವೆ ಈ ರೀತಿಯಾಗಿ ಯಾವುದೇ ಒಂದು ರೂಪದಲ್ಲಿ ಬಂದರೂ ಕೂಡ ಅವುಗಳಿಗೆ ಆಹಾರವನ್ನು ನೀಡಬೇಕಾಗುತ್ತೆ. ನಿಮ್ಮ ಹಿರಿಯರು ಯಾವ ರೀತಿ ಇಷ್ಟದ ಆಹಾರವನ್ನು ಸೇವಿಸುತ್ತಿದ್ದರೋ ಅಂಥ ಆಹಾರವನ್ನು ನಾಯಿಗೆ ತಿನ್ನಿಸುವುದರಿಂದ ನಿಮ್ಮ ಮನೆಯಲ್ಲಿ ಸದಾಕಾಲ ಸುಖ ಶಾಂತಿ ಇರುತ್ತದೆ. ಸಿಹಿ ತಿನಿಸುಗಳನ್ನು ತಿನ್ನಿಸುವುದರಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ರೊಟ್ಟಿಗಳನ್ನು ತಿನ್ನಿಸುವುದರಿಂದ ಬಡತನದಿಂದ ಮುಕ್ತಿ ದೊರೆಯುತ್ತದೆ. ಅದೇ ರೀತಿಯಾಗಿ ನಾಯಿಗಳಿಗೆ ವಿಶೇಷವಾದ ಆಹಾರಗಳನ್ನು ತಿನ್ನಿಸುವುದರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ಈಡೇರುತ್ತದೆ. ಇನ್ನು ವಿಶೇಷವಾಗಿ ನಾಯಿಗಳಿಗೆ ಎಣ್ಣೆಯಲ್ಲಿ ಕಲಸಿದಂತಹ ಆಹಾರವನ್ನು ನೀಡುವುದು ಉತ್ತಮ ಎಂದು ಹೇಳಲಾಗುತ್ತದೆ. ಇದು ಎಣ್ಣೆ, ರೊಟ್ಟಿ ಅಥವಾ ಎಣ್ಣೆಯಿಂದ ಕಲಸಿದಂತಹ ಇತರ ಧಾನ್ಯಗಳು ನೀಡಬಹುದು. ಪಿತೃಪಕ್ಷದಲ್ಲಿ ನಾಯಿಗಳಿಗೆ ಮಾತ್ರವಲ್ಲದೆ ಕಾಗೆ, ಹಸುಗಳಿಗೂ ಕೂಡ ಆಹಾರವನ್ನು ನೀಡುವುದು ಉತ್ತಮ ಅಂತ ಹೇಳಲಾಗುತ್ತದೆ. ಹಸುಗಳಿಗೆ ಈ ಸಂದರ್ಭದಲ್ಲಿ ತರಕಾರಿ ಮತ್ತು ಒಂದು ಸಿಹಿ ತಿನಿಸುಗಳು, ಯಾವುದೇ ರೀತಿಯ ಒಂದು ಎಣ್ಣೆಯಲ್ಲಿ ಕರೆದ ಪದಾರ್ಥಗಳು, ಹೆಸರು ಕಾಳು, ಕಡಲೆಕಾಳು ಈ ರೀತಿಯಾದ ಧಾನ್ಯಗಳನ್ನು ತಿನ್ನಿಸುವುದರಿಂದ ನಿಮ್ಮ ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಅಂಶ ದೂರವಾಗಿ ಸಿರಿ ಸಂಪತ್ತು, ಅಷ್ಟ ಐಶ್ವರ್ಯ ತುಂಬಿ ತುಳುಕುತ್ತೆ. ಈ ಒಂದು ಯಾವುದೇ ಪ್ರಾಣಿಗೆ ಕೂಡ ಈ ಒಂದು ಸಂದರ್ಭದಲ್ಲಿ ಆಹಾರವನ್ನು, ನೀರನ್ನು ನೀಡಿದರೆ ಜನ್ಮ ಜನ್ಮಗಳ ಪಾಪಗಳು ತೊಳೆದು ಹೋಗಿ ನಿಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ತುಂಬಿ ತುಳುಕುತ್ತೆ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.